ಕೊಡವ ಸಮಾಜ ಮಡಿಕೇರಿ, ಕೊಡವ ಸಮಾಜ ಪೆಮ್ಮಕಡ ಕೂಟ ಮತ್ತು ಮಡಿಕೇರಿ ಕೊಡವ ಕೇರಿಯ ಸಂಯುಕ್ತಾಶ್ರಯದಲ್ಲಿ ಕಕ್ಕಡ ನಮ್ಮೆ ಒತ್ತೊರ್ಮೆ ಕೂಟ ಆಗಸ್ಟ್ 3ರಂದು ಕೊಡವ ಸಮಾಜದ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡವ ಸಂಸ್ಕೃತಿಯನ್ನು ಉಳಿಸುವ ಮತ್ತು ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಕಕ್ಕಡ ನಮ್ಮೆಯನ್ನು ಈ ಬಾರಿಯೂ ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಬೆಳಗ್ಗೆ 10 ಗಂಟೆಗೆ ಶಾಸಕ ಎಸ್ ಪೊನ್ನಣ್ಣ ಹಾಗೂ ಡಾಕ್ಟರ್ ಮಂತರ್ಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಕ್ಕಡ 18ರ ವಿಶೇಷತೆಯ ಬಗ್ಗೆ ಅಜ್ಜಿಕುಟ್ಟಿರ ಸುನೀತಾ ಗಿರೀಶ್ ವಿಚಾರ ಮಂಡನೆ ಮಾಡಲಿದ್ದಾರೆ ಎಂದರು. ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಮಾತನಾಡಿ, ಕಕ್ಕಡ ಆರಂಭವಾದ ದಿನದಿಂದ 18 ದಿನಗಳವರೆಗೆ ಪ್ರತಿದಿನ ಒಂದೊಂದು ಔಷಧಿಯಂತೆ ಒಟ್ಟು 18 ಔಷಧಿಗಳು ಮದ್ದು ಸೊಪ್ಪಿನಲ್ಲಿ ಅಡಕವಾಗುತ್ತದೆ. ಆ ಸೊಪ್ಪಿನಿಂದ ಹಲವು ಬಗೆಯ ತಿನಿಸುಗಳನ್ನು ತಯಾರಿಸಿ ಸೇವನೆ ಮಾಡಲಾಗುತ್ತದೆ. ಮಡಿಕೇರಿಯ 12 ಕೊಡವಕೇರಿಯ ಸಮುದಾಯ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಸ್ಪರ್ಧೆಗಳಲ್ಲಿ ಭಾಗವಹಿಸುವವರು ಜುಲೈ 31ರ ಒಳಗೆ ಹೆಸರು ನೋಂದಾಯಿಸಿಕೊಳ್ಳಬೇಕೆಂದು ಕನ್ನಂಡ ಕವಿತಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿ ಕನ್ನಂಡ ಸಂಪತ್, ಜಂಟಿ ಕಾರ್ಯದರ್ಶಿ ನಂದಿನೆರವಂಡ ದಿನೇಶ್, ಪೊಮ್ಮಕಡ ಕೂಟದ ಕಾರ್ಯದರ್ಶಿ ಕೂಪದಿರ ಜೂನ ವಿಜಯ, ಖಜಾಂಚಿ ಉಳಿಯಂಡ ಸಚಿತಾ ಹಾಜರಿದ್ದರು.
ಕೊಡವ ಪೊಮ್ಮಕ್ಕಡ ಒಕ್ಕೂಟದ ಎಲ್ಲ ಸದಸ್ಯರು ಬಂದು ಸೇರ್ತಾರೆ. ಮತ್ತು ಕೊಡವ ಸಮಾಜದ ಎಲ್ಲ ಸದಸ್ಯರು ಅಂತ ನಾನು ನಿಮ್ಮನ್ನೆಲ್ಲ ಕರೀತಾ ಇದ್ದೀನಿ ಸೇರಿ ಅಂತ. ಮತ್ತು ಅಲ್ಲದೆ ನಾವು ಆಕಾಶವಾಣಿ ಸಮೇತ ನಾವು ನಮ್ಮ ಇದನ್ನ ಕೊಡ್ತೀವಿ.
ಮಳೆಯನ್ನು ನಾವು ಅನುಭವವನ್ನು ಕಾಣ್ತಾ ಇದ್ದೇವೆ. ಅಂಥ ಒಂದು ಮಳೆಗಾಲದಲ್ಲಿ ನಮ್ಮ ಶರೀರದ ಒಂದು ಉಷ್ಣಾಂಶವನ್ನು ಒಂದು ಹಂತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಹಾಗಾಗಿ ನಮ್ಮ ಹಿರಿಯರು ಹಲವಾರು ರೀತಿಯ ಆಹಾರ ಉಪಯೋಗವನ್ನು ಮಾಡ್ತಾ ಬಂದಿದ್ದರು. ಹಾಗೆಯೇ ಈ ತಿಂಗಳಲ್ಲಿ ನಮ್ಮ ಕಾಡಿನಲ್ಲಿ ಬೆಳೆಯುವಂಥ ಒಂದು ಸೊಪ್ಪು, ಮದ್ದು ಸೊಪ್ಪು ಅಂತ ಹೇಳ್ತೇವೆ ನಾವು. ಆ ಮದ್ದು ಸೊಪ್ಪಿಂದ ತರವರಿಯಾದಂಥ ಆಹಾರವನ್ನು ತಯಾರಿಸಿ ಅದನ್ನು ನಾವು ಸೇವಿಸುವಂಥ ಒಂದು ಕಾರ್ಯಕ್ರಮ ಇವಾಗ ನಮ್ಮ ಪೊಮ್ಮಕ್ಕಡ ಕೂಟದವರು ಕಳೆದ 7 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಇದು 8ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಸ್ವಲ್ಪ ಅದ್ಧೂರಿಯಾಗಿ, ಏಕೆಂದರೆ ನಮ್ಮ ಹಿಂದಿನ ಈ ಆಹಾರ ಪದ್ಧತಿ ಹಿಂದಿನ ಮಕ್ಕಳಿಗೆ ಪರಿಚಯ ಇರುವುದಿಲ್ಲ, ಪರಿಚಯ ಆಗಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಇದನ್ನು ಪ್ರಚಾರ ರೂಪದಲ್ಲಿ ಮಾಡುವಂತ ಹೇಳುವಂಥ ಒಂದು ತೀರ್ಮಾನವನ್ನು ಕೈಗೊಂಡು ನಮ್ಮ ಮಡಿಕೇರಿ ಕೊಡವ ಸಮಾಜ, ಪೊಮ್ಮಕ್ಕಡ ಕೂಟ ಪ್ಲಸ್ ನಮ್ಮ ಮಡಿಕೇರಿಯಿರುವಂಥ ಎಲ್ಲ ಕೇರಿಗಳ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎರಡು ಜನಪ್ರತಿನಿಧಿಗಳು, ಶಾಸಕರಾದ ಪೊನ್ನಣ್ಣವರು ನಮ್ಮ ಹಾಗೆ ಶಾಸಕರಾದ ಮಂತರ್ಗೌಡರವರು, ಡಾಕ್ಟರ್ ಮಂತರ್ಗೌಡರವರು ಸಹ ಈ ಕಾರ್ಯಕ್ರಮದಲ್ಲಿ ಅವರು ಸಂಸದ ಸಮೇತರಾಗಿ ಭಾಗವಹಿಸ್ತಾರೆ. ಹಾಗೆ ನಮ್ಮ ಇಲ್ಲಿಯ ಕೆಲವು ಪ್ರಮುಖರಾದಂಥವರು ಸಹ ಇಲ್ಲಿ ಭಾಗವಹಿಸ್ತಾರೆ.
ಬೆಳಿಗ್ಗೆ 10 ಗಂಟೆಗೆ ನಮ್ಮ ಕೊಡವ ಸಮಾಜದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದರಲ್ಲಿ ನಮ್ಮ ಈ ಸೊಪ್ಪಿಗೆ ಸಂಬಂಧಪಟ್ಟ ಹಾಗೆ ಮದ್ದು ಪಾಯಸ, ಮದ್ದು ಅದರಲ್ಲಿ 4-5 ಥರದ ವೆರೈಟಿಯಲ್ಲಿ ನಾವು ಅದನ್ನು ಮಾಡ್ತಾರೆ. ಪುಟ್ಟು ಅನ್ನವನ್ನು ಮಾಡ್ತಾರೆ, ಬೇರೆ ಅದನ್ನು ತಿಂಡಿ ಇದ್ರ ರೀತಿಯಲ್ಲಿ ಮಾಡ್ತೇವೆ. ಅದರೆಲ್ಲ ಮಾಡುವಂಥ ಒಂದು ಇದಕ್ಕೆ ಸ್ಪರ್ಧೆಗಳಿದೆ. ಇದರಲ್ಲಿ ಮಾಡುವಂಥ ನಾವು ಸ್ಪರ್ಧೆಯನ್ನು ಮಾಡ್ತೇವೆ. ಇದರಲ್ಲಿ ಕಾಂಪಿಟೇಷನ್ ಆಗಿ ಅದಕ್ಕೆ 3 ಬಹುಮಾನವನ್ನು ಸಹ ಕೊಡ್ತಾರೆ. ನಾವು 13 ಐಟಮನ್ನು ಈ ನಮ್ಮ ಈ ತಿಂಗಳಲ್ಲಿ ಯಾರು ಹೆಚ್ಚಿಗೆ ನಾವು ಉಪಯೋಗಿಸ್ತೇವೆ ಅಂಥದ್ದನ್ನು, ಅದರಲ್ಲಿ ಮದ್ದು ಪಾಯಸ, ಮದ್ದು ಪುಟ್ಟು, 4 ಕುಮ್ಮು ಕರಿ, ಬೆಂಬಳೆ ಕರಿ, ಮಾಗೆ ಕರಿ, ಮದ್ದುರ ಕಣಿ, ವೀಡು ಕರಿ, ಕೋಳಿ ಕರಿ, ಪಂಜಿ ಕರಿ, ಕೊಯ್ಲೆ ಮೀನು ಕರಿ, ಚಕ್ಕೆಗುರು ಬಜ್ಜಿ, ಕೈಪುಳಿ ಬಜ್ಜಿ, ಹೀಗೆ 13 ಐಟಮ್ಗಳ ಒಂದು ಸ್ಪರ್ಧೆ ನಡೀತದೆ. ಅದರಲ್ಲಿ ಎಲ್ಲ 13 ಐಟಮ್ಗಳಿಗೂ 3 ಬಹುಮಾನವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಜನಾಂಗದವರು ಯಾರು ಬೇಕಾದರೆ ಬಂದು ಸ್ಪರ್ಧೆ ಮಾಡಬಹುದು. ಅಂದರೆ ತಾರೀಕು 30ರ ಒಳಗೆ ಯಾರು ಯಾರು ಇದಕ್ಕೆ ಭಾಗವಹಿಸ್ತಾರೆ ಅವರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತ ನಾವು ಹೇಳ್ತೇವೆ.